ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ನೈಸ್ ರೋಡ್ನಲ್ಲಿ ಒಬ್ಬ ವ್ಯಕ್ತಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೈಸ್ ರೋಡ್ ಈ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕೇವಲ ಬೆಂಗಳೂರಿನಲ್ಲಿ ವಾಸ ಮಾಡೋರಿಗೆ ಮಾತ್ರವಲ್ಲ, ಇಡೀ ಕರ್ನಾಟಕದ ಜನರಿಗೆ ನೈಸ್ ರೋಡ್ ಅಂದರೆ ತುಂಬಾ ಚಿರಪರಿಚಿತ. ಯಾಕಂದರೆ ದಿನ ಬೆಳಗಾದರೆ ಈ ನೈಸ್ ರೋಡ್ನಲ್ಲಿ ಕೋಟ್ಯಾಂತರ ಸಂಖ್ಯೆಯಲ್ಲಿ ಗಾಡಿಗಳು ಓಡಾಡ್ತವೆ. ಆದರೆ ಮಧ್ಯರಾತ್ರಿ 1 ಗಂಟೆಯಿಂದ 3 ಗಂಟೆವರೆಗೂ ಈ ನೈಸ್ ರೋಡ್ ನೈಸ್ ರೋಡ್ ಆಗಿರೋದಿಲ್ಲ, ಅದೊಂದು ಗೋಸ್ಟ್ ರೋಡ್ ಆಗಿರುತ್ತೆ. ಇಂಥ ನೈಸ್ ರೋಡ್ನಲ್ಲಿ ಒಂದು ದಿನ ರಾತ್ರಿ ಒಬ್ಬ ವ್ಯಕ್ತಿಗೆ ಏನೆಲ್ಲ ಆಯಿತು ಗೊತ್ತಾ? ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟೋರಿ ತುಂಬಾ ಭಯಂಕರವಾಗಿರುತ್ತೆ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ನೈಸ್ ರೋಡ್ನಲ್ಲಿ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ವ್ಯಕ್ತಿಯ ಹೆಸರು ರೋಹನ್. ಇನ್ನು ರೋಹನ್ಗೆ ಈ ಒಂದು ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು 2013ರಲ್ಲಿ. ಇನ್ನು ರೋಹನ್ ಮತ್ತೆ ಅವನ ಹೆಂಡತಿ ದೀಕ್ಷಿತಾ ಇಬ್ಬರು ಬೆಂಗಳೂರಿನ ಒಂದು ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡ್ತಾ ಇರ್ತಾರೆ. ರೋಹನ್ ಮತ್ತೆ ದೀಕ್ಷಿತಾ ಇಬ್ಬರು ಒಬ್ಬರನ್ನೊಬ್ರು ಇಷ್ಟಪಟ್ಟು ಲವ್ ಮ್ಯಾರೇಜ್ ಆಗಿರ್ತಾರೆ. ಆದರೆ ಮದುವೆಯಾಗಿ 4-5 ವರ್ಷ ಆಗಿದ್ರೂ ಕೂಡ ಮನೆಯಲ್ಲಿ ರೋಹನ್ ಮತ್ತೆ ದೀಕ್ಷಿತಾ ಇಬ್ರಿಗೂ ಚಿಕ್ಕ ಚಿಕ್ಕ ವಿಷಯಕ್ಕೂ ಆಗಾಗ ಜಗಳ ಆಗ್ತಾನೆ ಇರುತ್ತೆ. ಈ ರೀತಿ ಇದ್ದ ರೋಹನ್ ಲೈಫ್ನಲ್ಲಿ ಅಂಥ ಒಂದು ರಾತ್ರಿ ಬಂದೇ ಬಿಡುತ್ತೆ. ಇಷ್ಟಕ್ಕೂ ಅವತ್ತು ಏನಾಯಿತು ಅಂದರೆ, ರೋಹನ್ ಎಂದಿನಂತೆ ಅವತ್ತು ಆಫೀಸ್ಗೆ ಹೊರಡ್ತಾನೆ. ಮಧ್ಯಾಹ್ನ ಊಟದ ಟೈಮ್ನಲ್ಲಿ ರೋಹನ್ ಹೆಂಡತಿಯಾದ ದೀಕ್ಷಿತಾಗೆ ಕಾಲ್ ಮಾಡಿ ಮಾತಾಡಿಸ್ತಾನೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ದೀಕ್ಷಿತಾ ರೋಹನ್ಗೆ, ರೀ ಇವತ್ತು ಸ್ವಲ್ಪ ಆಫೀಸಿಂದ ಬೇಗ ಬರ್ತೀರಾ, ಹೊರಗಡೆ ಹೋಗಿ ಡಿನ್ನರ್ ಮುಗಿಸ್ಕೊಂಡು ಯಾವುದಾದ್ರೂ ಒಳ್ಳೆ ಫಿಲಿಮ್ಗೆ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ರೋಹನ್, ಸರಿ ಆಯಿತು ದೀಕ್ಷಿತಾ, ಇವತ್ತು ಆಫೀಸಿಂದ ಬೇಗ ಮನೆಗೆ ಬರ್ತೀನಿ, ರೆಡಿಯಾಗಿರು ಹೋಗೋಣ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆದರೆ ರೋಹನ್ಗೆ ಸಡನ್ನಾಗಿ ಅವತ್ತು ಆಫೀಸ್ನಲ್ಲಿ ಒಂದು ಎಮರ್ಜೆನ್ಸಿ ಮೀಟಿಂಗ್ನ ಅರೇಂಜ್ ಮಾಡಿರ್ತಾರೆ. ಆ ಮೀಟಿಂಗ್ನ ಬಿಟ್ಟು ರೋಹನ್ಗೆ ಮನೆಗೆ ಹೋಗೋದಕ್ಕೆ ಆಗೋದಿಲ್ಲ. ಈ ಕಡೆ ಹೆಂಡತಿ ದೀಕ್ಷಿತಾ ರೋಹನ್ ಬೇಗ ಮನೆಗೆ ಬರ್ತಾನೆ ಅಂತ ರೆಡಿಯಾಗಿರ್ತಾಳೆ. 5 ಗಂಟೆ ಆಗುತ್ತೆ, 6 ಗಂಟೆ ಆಗುತ್ತೆ, 7 ಗಂಟೆ ಆಗುತ್ತೆ, 8 ಗಂಟೆ ಆಗುತ್ತೆ, ಕೊನೆಗೆ 9 ಗಂಟೆ ಆಗೋಗತ್ತೆ. ಆದರೆ ರೋಹನ್ ಮಾತ್ರ ಮನೆಗೆ ಬರೋದಿಲ್ಲ. ನೋಡಿ ನೋಡಿ ಸಾಕಾಗಿ ದೀಕ್ಷಿತಾ ಊಟ ಮಾಡದೆ ಹಾಗೇ ನಿದ್ದೆ ಹೋಗ್ಬಿಡ್ತಾಳೆ. ಮತ್ತೊಂದು ಕಡೆ ರೋಹನ್ ಆಫೀಸ್ ಮೀಟಿಂಗ್ನ ಮುಗಿಸ್ಕೊಂಡು ಮನೆಗೆ ಬರುವಷ್ಟರಲ್ಲೇ 10 ಗಂಟೆ ಆಗೋಗತ್ತೆ. ಮನೆಗೆ ಬಂದ ರೋಹನ್ ಮಲಗಿದ್ದ ದೀಕ್ಷಿತಾಳನ್ನ ನಿದ್ದೆಯಿಂದ ಎಬ್ಬರಿಸ್ತಾನೆ ಅಷ್ಟೇ. ಗಂಡ ಹೆಂಡತಿ ಇಬ್ಬರಿಗೂ ತುಂಬ ದೊಡ್ಡದಾಗಿ ಮನೆಯಲ್ಲಿ ಜಗಳ ಆಗೋಗತ್ತೆ. ದೀಕ್ಷಿತಾ ರೋಹನ್ನ ತುಂಬ ಕೆಟ್ಟ ಕೆಟ್ಟ ಮಾತುಗಳಿಂದ ಬೈತಾಳೆ. ರೋಹನ್ ಕೂಡ ದೀಕ್ಷಿತಾಳನ್ನ ಕೆಟ್ಟ ಕೆಟ್ಟ ಮಾತುಗಳಿಂದ ಬೈದು ಒಂದೇಟು ಒಡೆದೇ ಬಿಡ್ತಾನೆ. ತುಂಬ ಹೊತ್ತಿನ ನಂತರ ಇವರಿಬ್ಬರ ಮಧ್ಯೆ ಜಗಳ ಸ್ಟಾಪ್ ಆಗುತ್ತೆ. ಕೊನೆಗೆ ದೀಕ್ಷಿತಾ ಒಂದು ಬೆಡ್ರೂಮ್ನಲ್ಲಿ, ರೋಹನ್ ಒಂದು ಬೆಡ್ರೂಮ್ನಲ್ಲಿ ಇಬ್ಬರು ಸಪ್ರೇಟ್ ಸಪ್ರೇಟಾಗಿ ಮಲ್ಕೋತಾರೆ. ದೀಕ್ಷಿತಾ ಏನೋ ನಿದ್ದೆ ಹೋಗ್ಬಿಡ್ತಾಳೆ, ಆದರೆ ರೋಹನ್ಗೆ ಮಾತ್ರ ನಿದ್ದೆನೇ ಬರೋದಿಲ್ಲ. ಎಷ್ಟು ಕಣ್ಣು ಕುಕ್ಕಿದ್ರೂ ರೋಹನ್ ಕಣ್ಣಿಗೆ ನಿದ್ದೆನೇ ಬರೋದಿಲ್ಲ. ದೇವ್ರೇ, ಯಾಕಪ್ಪ ಈ ಥರ ಎಲ್ಲ ನಡೀತಾ ಇದೆ? ನಾವಿಬ್ರು ಇಷ್ಟಪಟ್ಟು ತಾನೇ ಮದುವೆ ಮಾಡ್ಕೊಂಡಿದ್ದು, ಮತ್ತೆ ಯಾಕೆ ನಮ್ಮಿಬ್ಬರ ಮಧ್ಯೆ ಇಷ್ಟೊಂದು ಜಗಳ? ಯಾಕೆ ದೇವ್ರೇ, ಒಂದು ದಿನ ಕೂಡ ನಾನು ಖುಷಿಯಾಗಿಲ್ಲ ಅಂತ ಯೋಚನೆ ಮಾಡ್ತಾ ರೋಹನ್ ಸಂಕಟ ಪಡ್ತಾ ಇರ್ತಾನೆ. ಹೀಗೆ ರೋಹನ್ ಯೋಚನೆ ಮಾಡ್ತಾ ಮಾಡ್ತಾ ಟೈಮ್ ರಾತ್ರಿ 12 ಗಂಟೆ ಆಗೋಗಿರತ್ತೆ. ಆಗ ರೋಹನ್ ಸಡನ್ನಾಗಿ ಎದ್ದು ಬಟ್ಟೆ ಹಾಕ್ಕೊಂಡು ಕಾರ್ ಕೀ ತಗೊಂಡು ಗಾಡಿ ಸ್ಟಾರ್ಟ್ ಮಾಡಿ ನೈಸ್ ರೋಡ್ ಕಡೆಗೆ ಹೊರಟು ಬಿಡ್ತಾನೆ. ಹೀಗೆ ರೋಹನ್ ನೈಸ್ ರೋಡ್ನಲ್ಲಿ ಮಧ್ಯರಾತ್ರಿ 12 ಗಂಟೆಯಲ್ಲಿ ಟೆನ್ಷನ್ಗೆ ತುಂಬ ಫಾಸ್ಟಾಗಿ ಡ್ರೈವಿಂಗ್ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಹೀಗಿರುವಾಗ ಇದ್ದಕ್ಕಿದ್ದ ಹಾಗೆ ರೋಹನ್ ಓಡಿಸ್ತಾ ಇದ್ದ ಕಾರ್ ಕೆಟ್ಟು ನಿಂತು ಬಿಡುತ್ತೆ. ರೋಹನ್ಗೆ ಕಾರ್ ಯಾಕೆ ಕೆಟ್ಟು ನಿಂತಿದೆ ಅಂತ ಗೊತ್ತಾಗೋದಿಲ್ಲ. ರೋಹನ್ ಎಷ್ಟು ಸಾರಿ ಕಾರ್ನ ಸ್ಟಾರ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೂ ಕಾರ್ ಸ್ಟಾರ್ಟ್ ಆಗೋದೇ ಇಲ್ಲ. ಟ್ರೈ ಮಾಡಿ ಮಾಡಿ ರೋಹನ್ಗೆ ಸಾಕಾಗಿ ಹೋಗುತ್ತೆ. ಕೊನೆಗೆ ರೋಹನ್ ಕಾರ್ನಿಂದ ಕೆಳಗಿಳಿದು ಕಾರ್ಗೆ ಹೊರಗೆ ನಿಂತ್ಕೊಂಡು ಸಿಗರೇಟ್ ಸೇದ್ತಾ ರೇಡಿಯೋ ಆನ್ ಮಾಡ್ತಾನೆ. ರೇಡಿಯೋದಲ್ಲಿ ಹಾಡುಗಳನ್ನು ಕೇಳ್ತಾ ರೋಹನ್ ಸ್ವಲ್ಪ ಹೊತ್ತು ಅಲ್ಲೇ ಸಮಯ ಕಳೀತಾನೆ. ಈ ರೀತಿ ಇರುವಾಗ ಇದ್ದಕ್ಕಿದ್ದ ಹಾಗೆ ಹಾಡು ಬರ್ತಾ ಇದ್ದ ರೇಡಿಯೋ ಸಡನ್ನಾಗಿ ನಿಂತು ಹೋಗತ್ತೆ. ಆಗ ರೋಹನ್ ಮನಸ್ಸಿನಲ್ಲಿ, ಏನಿದು, ಇದ್ದಕ್ಕಿದ್ದಂಗೆ ಕಾರ್ ಕೂಡ ಕೆಟ್ಟೋಯ್ತು, ಈಗ ನೋಡಿದ್ರೆ ಇದ್ದಕ್ಕಿದ್ದಂಗೆ ರೇಡಿಯೋ ಕೂಡ ನಿಂತೋಯ್ತಲ್ವಾ, ಯಾಕೆ ಅಂತ ಅನ್ಕೋತಾನೆ. ಅದೇ ಟೈಮ್ಗೆ ಆ ಕಡೆಯಿಂದ ರೋಹನ್ ಕಾರಿನ ಕಡೆಗೆ ಒಬ್ಳು ಹೆಂಗಸು, ಸರ್ ಹೆಲ್ಪ್ ಮಾಡಿ ಸರ್ ಪ್ಲೀಸ್ ಅಂತ ಓಡಿ ಬರ್ತಾಳೆ. ಆ ಹೆಂಗಸನ್ನ ನೋಡಿ ರೋಹನ್ಗೆ ಒಂದು ಕ್ಷಣ ಮೈಯೆಲ್ಲ ಝುಮ್ ಅನ್ಬಿಡತ್ತೆ. ಯಾಕಂದ್ರೆ ಆ ಹೆಂಗಸಿನ ಮೈ ತುಂಬ ಗಾಯಗಳಾಗಿತ್ತು, ಬಟ್ಟೆ ಅಲ್ಲಲ್ಲಿ ಕಿತ್ತೋಗಿತ್ತು. ಟೋಟಲ್ ಆಗಿ ಆ ಹೆಂಗಸು ನೋಡೋದಕ್ಕೆ ಯಾವುದೋ ಆಕ್ಸಿಡೆಂಟ್ ಆಗಿರೋ ಥರ ಕಾಣಿಸ್ತಾ ಇದ್ಲು. ರೋಹನ್ ಹತ್ರಕ್ಕೆ ಬಂದ ಆ ಹೆಂಗಸು, ಸರ್ ಸರ್ ನಮ್ಮ ಕಾರ್ ಆಕ್ಸಿಡೆಂಟ್ ಆಗೋಗಿದೆ ಸರ್, ನಮ್ಮ ಯಜಮಾನ್ರಿಗೆ ತುಂಬ ಏಟಾಗಿದೆ, ಯಾರೂ ಹೆಲ್ಪ್ ಮಾಡ್ತಿಲ್ಲ ಸರ್, ನೀವಾದರೂ ಹೆಲ್ಪ್ ಮಾಡಿ ಪ್ಲೀಸ್ ಸರ್, ನಿಮ್ಮ ಕಾಲು ಮುಗಿತೀನಿ ಸರ್ ಅಂತ ಅಂಗಲಾಚ್ತಾಳೆ. ಆಗ ರೋಹನ್, ಅಯ್ಯೋ ಹೌದಾ ಮೇಡಮ್, ಎಲ್ಲಿ ಬನ್ನಿ ಕಾರ್ ಹತ್ತಿ ಕರ್ಕೊಂಡು ಹೋಗ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಆ ಹೆಂಗಸನ್ನ ಕಾರ್ ಒಳಗೆ ಕೂರಿಸಿ ರೋಹನ್ ಕೂಡ ಕಾರ್ ಒಳಗೆ ಕೂತ್ಕೊಂಡು ಕಾರ್ ಸ್ಟಾರ್ಟ್ ಮಾಡ್ತಾನೆ ಅಷ್ಟೇ. ರೋಹನ್ಗೆ ಆಶ್ಚರ್ಯ ಆಗೋಗತ್ತೆ. ಯಾಕಂದ್ರೆ ಇಷ್ಟೊತ್ತು ಎಷ್ಟು ಸಾರಿ ಟ್ರೈ ಮಾಡಿದ್ರು ಸ್ಟಾರ್ಟ್ ಆಗದ ಕಾರ್ ಈಗ ಒಂದೇ ಸಾರಿಗೆ ಸ್ಟಾರ್ಟ್ ಆಗೋಗತ್ತೆ. ಆಗ ರೋಹನ್, ಹೋಗ್ಲಿ ಬಿಡು, ಕಾರ್ ಸ್ಟಾರ್ಟ್ ಆಯ್ತಲ್ವಾ, ಇವ್ರಿಗೆ ಹೆಲ್ಪ್ ಮಾಡೋಣ ಅಂತ ಹೇಳಿ ಆ ಹೆಂಗಸು ಹೇಳಿದ ಕಡೆಗೆ ಕಾರ್ನ ಓಡಿಸ್ಕೊಂಡು ಹೋಗ್ತಾನೆ. ಈ ಕಡೆ ರೋಹನ್ ಕಾರ್ ಓಡಿಸ್ತಾ ಇದ್ರೆ ಹಿಂದೆ ಕೂತಿದ್ದ ಆ ಹೆಂಗಸು ಗೊಳೋ ಅಂತ ಅಳ್ತಾ ಇರ್ತಾಳೆ. ರೋಹನ್ಗೆ ಆ ಹೆಂಗಸು ಅಳೋದನ್ನ ಕೇಳಿ ಅಯ್ಯೋ ಪಾಪ ಅನ್ಸುತ್ತೆ. ರೋಹನ್, ಮೇಡಮ್ ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ, ನಿಮ್ಮ ಯಜಮಾನ್ರಿಗೆ ಏನೂ ಆಗೋದಿಲ್ಲ, ಧೈರ್ಯವಾಗಿರಿ ಅಂತ ಸಮಾಧಾನ ಮಾಡ್ತಾ, ಹೌದು ಮೇಡಮ್, ಈ ಆಕ್ಸಿಡೆಂಟ್ ಹೇಗಾಯಿತು ಅಂತ ಕೇಳ್ತಾನೆ. ಅದಕ್ಕೆ ಆ ಹೆಂಗಸು ಅಳ್ತಾನೆ, ಸರ್ ನನ್ನ ಹೆಸರು ಮಾಯಾ, ನಾನು ಮತ್ತು ನಮ್ಮ ಯಜಮಾನ್ರು ನಮ್ಮ ಅತ್ತೆ ಮನೆಗೆ ಹೋಗಿ ವಾಪಸ್ ಬರ್ತಾ ಇದ್ವಿ. ಯಾರೋ ಒಬ್ಬ ಲಾರಿ ಡ್ರೈವರ್ ಕುಡ್ದಿದ್ದ ಅನ್ಸುತ್ತೆ ಸರ್, ತುಂಬ ಫಾಸ್ಟಾಗಿ ಬಂದು ನಮ್ಮ ಕಾರ್ನ ಗುದ್ದುಬಿಟ್ಟ ಸರ್. ನಮ್ಮ ಕಾರ್ ಪಲ್ಟಿ ಹೊಡ್ಕೊಂಡೋಗಿ ತುಂಬ ದೂರದಲ್ಲಿ ಬಿದ್ದೋಯ್ತು. ನಮ್ಮ ಯಜಮಾನ್ರ ತಲೆಗೆ ತುಂಬ ಜಾಸ್ತಿ ಪೆಟ್ಟಾಯಿತು ಸರ್. ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ ಅಲ್ಲಿರೋ ಜನರನ್ನ ತುಂಬ ಕೇಳಿಕೊಂಡೆ, ಯಾರೂ ಹೆಲ್ಪ್ ಮಾಡಲಿಲ್ಲ ಸರ್. ಕೊನೆಗೆ ನಮ್ಮ ಯಜಮಾನ್ರು ಅಲ್ಲೇ ಸತ್ತೋದ್ರು. ಆಮೇಲೆ ಎಷ್ಟೋ ಹೊತ್ತಾದ್ಮೇಲೆ ಆ್ಯಂಬುಲೆನ್ಸ್ ಬಂತು ಸರ್. ನಮ್ಮ ಯಜಮಾನ್ರ ಡೆಡ್ ಬಾಡಿನ ಮತ್ತು ನನ್ನನ್ನು ಆಸ್ಪತ್ರೆಗೆ ಸಾಗಿಸಿದ್ರು. 3 ದಿನ ನಾನು ಹಾಸ್ಪಿಟಲ್ನಲ್ಲೇ ಇದ್ದೆ ಸರ್. ಕೊನೆಗೆ 3ನೇ ದಿನ ನಾನು ಕೂಡ ಹಾಸ್ಪಿಟಲ್ನಲ್ಲೇ ಸತ್ತೋದೆ ಸರ್. ನಾವಿಬ್ಬರು ಸತ್ತೋಗಿ 8 ತಿಂಗಳಾಯಿತು ಸರ್
ಅಂತ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡ ರೋಹನ್ಗೆ ಗರ ಬಡ್ದಂತಾಗುತ್ತೆ. ತಕ್ಷಣ ರೋಹನ್ ಕಾರ್ನ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿ, ಏನ್ ಮೇಡಮ್, ಏನ್ ಹೇಳ್ತಾ ಇದ್ದೀರಾ? ನೀವು ಸತ್ತೋಗಿದ್ದೀರಾ? ಏನ್ ಮಾತಾಡ್ತಾ ಇದ್ದೀರಾ ನೀವು ಅಂತ ಹಿಂದೆ ತಿರುಗ್ತಾನೆ ಅಷ್ಟೇ. ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ರೋಹನ್ಗೆ ಮೈಯೆಲ್ಲ ಬೆವರು ಕಿತ್ಕೊಂಡು ಬಂದ್ಬಿಡತ್ತೆ. ಯಾಕಂದ್ರೆ ಕಾರ್ ಹಿಂದಿನ ಸೀಟ್ನಲ್ಲಿ ಕೂತಿದ್ದ ಆ ಹೆಂಗಸಿನ ರೂಪ ಕಂಪ್ಲೀಟ್ ಆಗಿ ಬದಲಾಗೋಗಿತ್ತು. ಆ ಹೆಂಗಸು ಎಷ್ಟು ಭಯಂಕರ ಹಾಗೂ ವಿಕಾರವಾಗಿ ಇದ್ಲು ಅಂದ್ರೆ, ರೋಹನ್ ಆಕೆಯ ರೂಪವನ್ನು ನೋಡಿ ಜೋರಾಗಿ ಕಿರ್ಚ್ತಾ ಕಾರಿಂದ ಕೆಳಗಿಳಿದು ಓಡೋಗ್ಬಿಡ್ತಾನೆ. ಹೀಗೆ ರೋಹನ್ ಅದೇ ನೈಸ್ ರೋಡ್ನಲ್ಲಿ ಸುಮಾರು ದೂರ ಕಿರ್ಚ್ಕೊಂಡೆ ಓಡೋಗ್ತಾನೆ. ಕೊನೆಗೆ ರೋಹನ್ ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಆ ನೈಸ್ ರೋಡ್ನಲ್ಲಿ ರೋಹನ್ ಒಬ್ಬನನ್ನ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಆಗ ಟೈಮ್ ಕರೆಕ್ಟಾಗಿ ಮಧ್ಯರಾತ್ರಿ 1:45 ಆಗಿತ್ತು. ರೋಹನ್ ಒಂಟಿಯಾಗಿ ರಸ್ತೆ ಮಧ್ಯದಲ್ಲಿ ನಿಂತ್ಕೊಂಡು ಏನು ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗದೆ ಕಕ್ಕಾ ಬಿಕ್ಕಿಯಾಗಿ ಆ ಕಡೆ ಈ ಕಡೆ ನೋಡ್ತಾ ನಿಂತಿರ್ತಾನೆ. ಅದೇ ಟೈಮ್ಗೆ ರೋಹನ್ ಕಿವಿಗೆ
Keep driving.
ಅಂತ ಕೇಳಿಸುತ್ತೆ. ತಕ್ಷಣ ರೋಹನ್ ಆ ಶಬ್ದ ಯಾವ ಕಡೆ ಬರ್ತಾ ಇದೆ ಅಂತ ನೋಡ್ತಾನೆ ಅಷ್ಟೇ. ರೋಹನ್ಗೆ ಭಯ ಇನ್ನೂ ಜಾಸ್ತಿ ಆಗೋಗತ್ತೆ. ಯಾಕಂದ್ರೆ ರಸ್ತೆ ಪಕ್ಕದಲ್ಲಿದ್ದ ಒಂದು ಮರದ ಕೆಳಗೆ ಕಾರ್ ಒಳಗೆ ಕೂತಿದ್ದ ಅದೇ ಹೆಂಗಸು ರೋಹನ್ಗೆ
Keep driving. Drive fast. Keep driving. Keep driving.
ಅಂತ ಹೇಳ್ತಾ ಇರ್ತಾಳೆ. ಅಷ್ಟೇ ಅಲ್ಲದೆ ಮರದ ಕೆಳಗೆ ನಿಂತಿದ್ದ ಆ ಹೆಂಗಸಿನ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ದ. ಆ ವ್ಯಕ್ತಿ ಕೂಡ ನೋಡೋದಕ್ಕೆ ತುಂಬ ವಿಕಾರವಾಗಿದ್ದ. ಅವನ ತಲೆಯಿಂದ ರಕ್ತ ಸುರಿತಾ ಇತ್ತು, ಮೈ ಕೈಯೆಲ್ಲ ಗಾಯಗಳಾಗಿತ್ತು. ಅದನ್ನ ನೋಡಿ ರೋಹನ್ಗೆ ಅವರಿಬ್ರು ಮನುಷ್ಯರಲ್ಲ, ಆ ಹೆಂಗಸು ಹೇಳಿದ ಹಾಗೆ ಆಕ್ಸಿಡೆಂಟ್ನಲ್ಲಿ ಮೃತಪಟ್ಟ ವ್ಯಕ್ತಿಗಳು ಇವರೇ, ಈಗ ದೆವ್ವಗಳಾಗಿ ಈ ನೈಸ್ ರೋಡ್ನಲ್ಲಿ ಅಲೆದಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ. ಈಗ ರೋಹನ್ಗೆ ಒಂದು, ನಾನು ಹೇಗಾದರೂ ಮಾಡಿ ಇಲ್ಲಿಂದ ಜೋರಾಗಿ ಓಡೋಗ್ಬಿಡ್ಬೇಕು, ಇಲ್ಲ ಅವರ ಕೈಯಲ್ಲಿ ಸಾಯ್ಬೇಕು ಅಷ್ಟೇ, ನನಗಿರೋ ಎರಡೇ ದಾರಿಗಳು ಅಂತ ಅನ್ಕೊಂಡ್ಬಿಡ್ತಾನೆ. ಅದೇ ಟೈಮ್ಗೆ ರೋಹನ್ ಪಾಕೆಟ್ನಲ್ಲಿ ಇದ್ದ ಫೋನ್ ರಿಂಗ್ ಆಗುತ್ತೆ. ರೋಹನ್ ಅದೃಷ್ಟನೋ ಏನೋ ಗೊತ್ತಿಲ್ಲ, ರೋಹನ್ ಫೋನ್ಗೆ ಹನುಮಂತನ ಮಂತ್ರವನ್ನ ರಿಂಗ್ ಟೋನ್ ಆಗಿ ಸೆಟ್ ಮಾಡಿ ಇಟ್ಕೊಂಡಿರ್ತಾನೆ. ಆ ಸೌಂಡ್ ಬರ್ತಿದ್ದ ಹಾಗೆ ಆ ಮರದ ಕೆಳಗಿದ್ದ ಆ ಎರಡು ಆತ್ಮಗಳು ಮಾಯವಾಗಿ ಹೋಗತ್ತೆ. ರೋಹನ್ ಫೋನ್ನ ಎತ್ಕೊಂಡು ನೋಡಿದ್ರೆ ಅವನ ಹೆಂಡತಿ ದೀಕ್ಷಿತಾ ಫೋನ್ ಮಾಡಿರ್ತಾಳೆ. ಫೋನ್ ಅಟೆಂಡ್ ಮಾಡಿದ ರೋಹನ್ ದೀಕ್ಷಿತಾಗೆ ಹೀಗೆಲ್ಲ ಆಗೋಯ್ತು ಅಂತ ಹೇಳ್ತಾನೆ. ಅದಕ್ಕೆ ದೀಕ್ಷಿತಾ, ಹೌದಾ ರೀ, ಬೇಗ ಮನೆಗೆ ಬಂದ್ಬಿಡಿ, ಜಾಸ್ತಿ ಹೊತ್ತು ಅಲ್ಲೇ ಇರಬೇಡಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ರೀತಿಯಾಗಿ ರೋಹನ್ ನೈಸ್ ರೋಡ್ನಲ್ಲಿ ಅಲೆದಾಡ್ತಾ ಇದ್ದ ಆ ಎರಡು ಆತ್ಮಗಳ ಕೈಯಿಂದ ಅವತ್ತು ರಾತ್ರಿ ತಪ್ಪಿಸಿಕೊಳ್ತಾನೆ. ಇವತ್ತಿಗೂ ಕೂಡ ನೈಸ್ ರೋಡ್ನಲ್ಲಿ ಇಂಥ ಘಟನೆಗಳು ನಡೀತಾ ಇರುತ್ತೆ. ಆದರೆ ಹೇಳಿದ್ರೆ ಯಾರು ನಂಬೋದಿಲ್ಲ ಅಂತ ಹೇಳಿ ಯಾರು ಯಾರ ಜೊತೆನೂ ಹೇಳ್ಕೊಳ್ಳೋದಿಲ್ಲ ಅಷ್ಟೇ. ಈಗಲೂ ಕೂಡ ರಾತ್ರಿ 1 ಗಂಟೆಯಿಂದ 3 ಗಂಟೆ ಮಧ್ಯೆ ನೈಸ್ ರೋಡ್ನಲ್ಲಿ ಇಂಥ ಎಷ್ಟೋ ಘಟನೆಗಳು ನಡೆಯುತ್ತೆ. ಇದು ನೈಸ್ ರೋಡ್ನಲ್ಲಿ ಒಬ್ಬ ವ್ಯಕ್ತಿಗೆ ಆದ real ghost experience. ನಿಮಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ನಲ್ಲಿ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ರಿಯಲ್ ಮತ್ತು ಗೋಸ್ಟ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.